ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀನ ಮಾಡಿಕೊಂಡ ನಂತರ ಭೂ ಸ್ವಾಧೀನವಾದಂತಹ ರಸ್ತೆ ಅಭಿವೃದ್ಧಿ ಮಾಡುವಾಗ ಆ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಂದರೆ ಡಿ ಬಿ ಎಲ್ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಈ ಬರ ಮತ್ತು ಪ್ರಕೃತಿ ವಿಕೋಪದಿಂದ ತತ್ತರಿಸಿರುವ ರೈತರು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಬೆಳೆದಿರುವಂತಹ ಕ್ಯಾಪ್ಸಿಕಮ್, ಟೊಮೊಟೊ ಮತ್ತಿತರ ವಾಣಿಜ್ಯ ಹೂವು ಮತ್ತು ರೇಷ್ಮೆ ಮತ್ತಿತರ ವಾಣಿಜ್ಯ ಬೆಳೆಗಳು ಈ ಒಂದು ಡಿ ಬಿ ಎಲ್ ಗುತ್ತಿಗೆದಾರರ ರಸ್ತೆ ಅಭಿವೃದ್ಧಿಯ ಟಿಪ್ಪರ್ ಲಾರಿಗಳು ಓಡಾಡುವಾಗ ಸೃಷ್ಟಿಸುತ್ತಿರುವ ಧೂಳಿನಿಂದ ಸಂಪೂರ್ಣವಾಗಿ ನಾಶವಾಗಿದೆ. ಅದರಂತೆ ಸಂಬಂಧಪಟ್ಟ ತೋಟಗಾರಿಕೆ ಮತ್ತು ರೇಷ್ಮೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ, ಇಷ್ಟು ರೈತರಿಗೆ ಲಾಸ್ ಆಗಿದೆ, ಅದನ್ನು ಸಂಬಂಧಪಟ್ಟ ಡಿ ಬಿ ಎಲ್ ಕಂಪ್ನಿಯವರು ಇದು ಮಾಡಬೇಕಂತೇಳಿ. ನಾವು ನಿರಂತರವಾಗಿ ಸೂಲುಕುಂಟೆ ಒಂದು ಕ್ಯಾಂಪಸನ್ನು ಬಂದ್ ಮಾಡುವ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಾಗ ಅದೇ ಡಿ ಬಿ ಎಲ್ ಮ್ಯಾನೇಜರ್ ಅಂತ ಎಸ್ ಎಸ್ ರಾವ್ ಮತ್ತು ನಾಯ್ಡು ಅವರು ಸ್ಥಳಕ್ಕೆ ಬಂದು ನಿಮಗೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಅಗ್ರಿಮೆಂಟ್ ಮಾಡಿಕೊಂಡು ಹಣವನ್ನು ನಮಗೆ ನೀಡು ಅಂತ ಹೇಳಿದ್ರೆ, ಇಲ್ಲ ನಾವು ಏ ಮೇ ತಿಂಗಳ ಹದಿನೇಳನೇ ತಾರೀಕು ಎನ್ ಎಚ್ ಐಗೆ ರೋಡನ್ನು ವಶಪಡಿಸ್ಕೊಳ್ಳೋ ಅವ್ರಿಗೆ ಹೇಳ್ಬಿಟ್ಟಿದ್ದೀವಿ, ನಾವು ಕೊಡೋಕ್ಕಾಗಲ್ಲ, ನಮ್ಮ ಎಮ್ ಡಿ ಅವರು ನಿಮ್ಗೆ ರಿಜೆಕ್ಟ್ ಮಾಡಿದ್ದಾರೆ ಅಂತೇಳಿ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ನಮಗೆ ಪರಿಹಾರ ಬೇಕು. ಏನು ಅವ್ರ ಅಪ್ಪನ ಮನೆ ಗಂಟನ್ನು ಕಾಣಿಸ್ತಲ್ಲ, ಅವ್ರ ತಾತನ ಮನೆ ಗಂಟ ಆಸ್ತಿಯನ್ನು ಕೇಳ್ತಾ ಇಲ್ಲ. ಆ ಟಿಪ್ಪರ್ ಲಾರಿಗೆ ಅವಾಂತರ ಸೃಷ್ಟಿ ಮಾಡಿದೆ, ರೋಡ್ ಹೋಗಿದೆ, ಏನೋ ಬೆಳೆ ಹೋಗಿದೆ. ಆ ಬೆಳೆಯನ್ನು ನಂಬ್ಕೊಂಡ್ರೆ ನಾವು ಖಾಸಗಿ ಸಾಲಕ್ಕೆ ಬಿಡಿದ್ದೀವಿ. ನಮ್ಮ ಹಣ ಬೇಕು, ನಮ್ಮ ಪರಿಹಾರ ಹಣ ಬೇಕು. ಆ ಹಣವನ್ನು ಕೊಡಲು ಮೀನಾಮೇಷ ಮತ್ತು ಬೇಜವಾಬ್ದಾರಿಯನ್ನು ಅನುಸರಿಸುತ್ತಿರುವಂತಹ ಡಿ ಬಿ ಎಲ್ ಗುತ್ತಿಗೆದಾರರ ಮತ್ತು ಅಲ್ಲಿನ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ನಮಗೆ ಪರಿಹಾರ ಬೇಕಂತೇಳಿ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಏಳು ಗಂಟೆಗೆ ಮಾಲೂರು ತಾಲೂಕಿನ ಕಸಬಾ ಹೋಬಳಿಯ ಎಡಿಗಿನ ಬೆಲೆ ಒಂದು ಡಿ ಬಿ ಎಲ್ ಕ್ಯಾಂಪಸ್ನ ಮುಂದೆ ಆಹೋರಾತ್ರಿ ಆ ಒಂದು ಯಾವುದೇ ವಾಹನಗಳು ಹೊರಗಡೆ ಬರದಂತೆ ಸಂಪೂರ್ಣವಾಗಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ನಮ್ಮ ಪರಿಹಾರ ನೀಡುವವರೆಗೂ ಯಾವುದೇ ಕಾರಣಕ್ಕೂ ಹೋರಾಟ ಹಿಂಪಡೆಯೋದಿಲ್ಲ. ಬೇಕಾದರೆ ಅಲ್ಲಿ ವಿಷ ಕೊಡು ಸಾಯ್ತೀವಿ ಹೊರತು ನಮ್ಮ ಪರಿಹಾರ ಬೇಕೇ ಬೇಕು. ಪರಿಹಾರ ನೀಡುವವರೆಗೂ ಯಾವುದೇ ಕಾರಣಕ್ಕೂ ಆ ಒಂದು ಎಡಿಗಂಬೆಲೆ ಕ್ಯಾಂಪಸ್ಸಿನ ಗೇಟಿನಿಂದ ನಾವು ಕರಲೋದಿಲ್ಲ ಅಂತೇಳಿ ಈ ಮೂಲಕ ಸಂಬಂಧಪಟ್ಟ ಡಿ ಬಿ ಎಲ್ ಸಂಬಂಧಪಟ್ಟ ಡಿ ಬಿ ಎಲ್ ಆಡಳಿತ ಮಂಡಳಿ ಮತ್ತು ಅಧ್ಯ ಅವರ ಒಂದು ಸಿಬ್ಬಂದಿಗೆ ಎಚ್ಚರಿಕೆ ನೀಡೋದ್ರೊಂದಿಗೆ ಮಾಲೂರು ಮಾನ್ಯ ಆರಕ್ಷಕ ವೃತ್ತ ನಿರೀಕ್ಷಕರಾದಂತಹ ನಿರೀಕ್ಷಕರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಪರಿಹಾರವನ್ನು ನೀಡದೆ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಡಿ ಬಿ ಎಲ್ ಕಂಪನಿ ವಿರುದ್ಧ ಇಪ್ಪತ್ನ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಬುಧವಾರ ನಾವು ಮಾಡುವಂಥ ಹೋರಾಟಕ್ಕೆ ಮಾನ್ಯರು ನಮಗೆ ಅನುಮತಿಯನ್ನು ನೀಡಿ ಪೊಲೀಸ್ ಇಲಾಖೆಯಿಂದ ಸೂಕ್ತವಾದ ರಕ್ಷಣೆಯನ್ನು ನೀಡಬೇಕು. ಇಲ್ಲವಾದರೆ ನಾವು ಅವರನ್ನು ಕರೆಸಿ ನಮಗೆ ಪರಿಹಾರವನ್ನು ವಿತರಣೆ ಮಾಡಬೇಕು. ಇಲ್ಲವಾದರೆ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದ ನೀವು ಪರವಾನಗಿ ನೀಡ ಅನುಮತಿ ನೀಡದೇ ಇದ್ದರೂ ಪರವಾಗಿಲ್ಲ, ನಮ್ಮನ್ನು ಹೊಡೆದು ನೀವು ಜೈಲಿಗೆ ಹಾಕಿರೋ ಪರವಾಗಿಲ್ಲ, ನಮ್ಮ ಪರಿಹಾರಕ್ಕೋಸ್ಕರ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಏಳು ಗಂಟೆಗೆ ಎಡಗಿನಬೆಲೆ ಡಿ ಬಿ ಎಲ್ ಕ್ಯಾಂಪಸ್ ಗೇಟನ್ನು ಬಂದ್ ಮಾಡ್ತೇವೆ, ಮಾಡೇ ಮಾಡ್ತೀವಿ ಅಂತೇಳಿ ಈ ಮೂಲಕ ಮಾನ್ಯ ಆರಕ್ಷಕ ವೃತ್ತ ನಿರೀಕ್ಷಕ ಮನವಿಯನ್ನು ಮಾಡ್ತಾಯಿದ್ದೀವಿ.